ನನಗೆ ಮೊಟ್ಟ ಮೊದಲನೇದಾಗಿ ಪರ್ಯಾಯ ನೋಡ್ತಿರೋದು, ಅದು ಇಷ್ಟು ಒಂದು ನಾಡ ಹಬ್ಬದ ರೀತಿನಲ್ಲಿ ಎಷ್ಟು ಚೆನ್ನಾಗಿ ಒಂದು ಎಲ್ಲರೂ ಸೇರ್ಕೊಂಡು ಆ, ಭಾಗವಹಿಸ್ಕೊಂಡು ಮಾಡ್ತಿದ್ದೀರಾ ಅನ್ನೋದು. ಸೊ ಬಹಳ ಅಭಿನಂದನೆ ಸಲ್ಲಿಸ್ತೇನೆ.
ಎನಿಸ್ಕೊಂಡಿರುವಂತಹ ಕೆನರಾ ಬ್ಯಾಂಕಿನ ಜಿ ಎಂ ಆದ ಗಂಗಾಧರ್ ಅವರು, ಇಡೀ ತಂಡದವರು, ಅದೇ ರೀತಿ ನಮ್ಮ ಸ್ವಾಗತ ಸಮಿತಿಯ ಪ್ರಧಾನ ಕಾರ್ಯದರ್ಶಿಗಳಾದ ಶ್ರೀಯುತ ಮಟ್ಟ ರತ್ನಾಕರ್ ಹೆಗ್ಡೆ ಅವರು, ಕುತ್ಯಾರ್ ನವೀನ್ ಶೆಟ್ಟಿ ಅವರು, ಶರತ್ ಹೆಗ್ಡೆ ಅವರು, ಅವರಿಗೆ ಪ್ರಥಮ ಪರ್ಯಾಯ. ನಮ್ಮ ಉಡುಪಿಯವರಿಗೆ ಎರಡು ವರ್ಷಕ್ಕೊಮ್ಮೆ ಪರ್ಯಾಯ ಇದೆ. ನಮ್ಮ ಜಿಲ್ಲಾಧಿಕಾರಿಗಳೇ ಈ ವರ್ಷ ಪ್ರಥಮ ಪರ್ಯಾಯ. ಬಹುಶಃ ಈಗಾಗಲೇ ಅವರು ಕೃಷ್ಣನಾಡಿನ ಜವಾಬ್ದಾರಿ ತಗೊಂಡ ನಂತರ ಬಹುಶಃ ಅವರು ಬೇರೆ ಯಾವ ಕಡೆಯಲ್ಲಿ ಕಾಣದಷ್ಟು ಧಾರ್ಮಿಕ ಕಾರ್ಯಕ್ರಮಗಳು ಅವರ ಪಾಲಿಗೆ ಸಿಕ್ಕಿದೆ. ಖಂಡಿತವಾಗಿ ಅವರಿಗೂ ಕೂಡ ನನ್ನ ವಿಶೇಷವಾದ ಅಭಿನಂದನೆ ಸಲ್ಲಿಸಿದ ಪೊಡೆಗೊಡೆಯ ಉಡುಪಿ ಶ್ರೀಕೃಷ್ಣ ಮುಖ್ಯ ಪ್ರಾಣ ಅವರಿಗೆ ಉತ್ತರೋತ್ತರ ಅಭಿವೃದ್ಧಿ, ಆಯುಷ್ ಆರೋಗ್ಯವನ್ನು ಕರುಣಿಸುವ ಮೂಲಕ ಉಡುಪಿಯ ಅಭಿವೃದ್ಧಿಗೆ ಇನ್ನಷ್ಟು ಕೆಲಸ ಮಾಡ್ಲಿಕ್ಕೆ ಅವರಿಗೆ ಶಕ್ತಿ ಕೊಡ್ಲಿ ಅಂತ ಹೇಳುತ್ತಾ, ನಡೆದಿರುವ ಎಲ್ಲರಿಗೆ ನಾಡ್ದು ನಡೆಯುವಂತ ಹದಿನೆಂಟರ ಬೆಳಿಗ್ಗೆ ನಡೆಯುವಂತ ಪರ್ಯಾಯಕ್ಕೆ ತಮ್ಗೆಲ್ಲರಿಗೆ ಸ್ವಾಗತ ಸಮಿತಿ ನೆಲೆಯಲ್ಲಿ ನನ್ನ ಸ್ವಾಗತವನ್ನು ಬಯಸುತ್ತಾ, ಬಹುಶಃ ಈ ಒಂದು ಲೈಟಿಂಗ್ ವ್ಯವಸ್ಥೆಯನ್ನು ನಮ್ಮ ಕೃಷ್ಣ ಕುಲಾಲ್ ಅವರ ತಂಡ ಮಾಡಿದೆ. ಖಂಡಿತವಾಗಿ ತನ್ನ ಪ್ರಥಮ ಪರ್ಯಾಯದಲ್ಲೇ ಬಹಳ ಯಶಸ್ವಿಯಾಗಿ ನಡೆಸಿಕೊಟ್ಟಿದ್ದಾರೆ. ಅವರಿಗೂ ಕೂಡ ವಿಶೇಷವಾದ ಅಭಿನಂದನೆ ಸಲ್ಲಿಸುತ್ತಾ, ನೆರೆದಿರುವ ಎಲ್ಲರಿಗೆ ಮತ್ತೊಮ್ಮೆ ನನ್ನ ಅಭಿನಂದನೆ ಕೃತಜ್ಞತೆ ಸಲ್ಲಿಸುತ್ತಾ ಅವಕಾಶಕ್ಕಾಗಿ ಒಂದ್ಸಲ ಮಾತನಾಡ್ತೀನಿ.
ಇಂದು ನಗರಸಭೆ ವತಿಯಿಂದ ಅಂದಾಜು ಐವತ್ತು ಲಕ್ಷ ವೆಚ್ಚದಲ್ಲಿ ನಗರವನ್ನ ದೀಪಾಲಂಕಾರಗೊಳಿಸಲಾಗಿದೆ. ಈ ಒಂದು ಸಂದರ್ಭದಲ್ಲಿ ಆ ಒಂದು ದೀಪಾಲಂಕಾರ ಕಾರ್ಯಕ್ರಮದ ಉದ್ಘಾಟನೆಗೆ ಆಗಮಿಸಿದಂತಹ ಮಾನ್ಯ ಶಾಸಕರು ಉಡುಪಿ ವಿಧಾನಸಭಾ ಕ್ಷೇತ್ರ ಶ್ರೀ ಯಶ್ಪಾಲ್ ಎ ಸುವರ್ಣ ಅವರಿಗೆ ತುಂಬು ಹೃದಯದ ಸ್ವಾಗತವನ್ನು ಕೋರ್ತೇನೆ. ಅದೇ ರೀತಿಯಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದ ಆ, ಉಡುಪಿ ನಗರಸಭೆಯ ಆಡಳಿತಾಧಿಕಾರಿಗಳು ಮಾನ್ಯ ಜಿಲ್ಲಾಧಿಕಾರಿಗಳಾದಂತಹ ಶ್ರೀ ಸ್ವರೂಪ ಟೀಕೆ ಅವರಿಗೂ ನಾನು ತುಂಬು ಹೃದಯದ ಸ್ವಾಗತವನ್ನು ಕೋರ್ತೇನೆ. ಈ ಒಂದು ಕಾರ್ಯಕ್ರಮದಲ್ಲಿ ಆಗಮಿಸಿದ ಎಲ್ಲ ನಿಕಟಪೂರ್ವ ನಗರಸಭೆಯ ಅಧ್ಯಕ್ಷರು, ಉಪಾಧ್ಯಕ್ಷರು, ಆ, ಎಲ್ಲ ಸರ್ವ ಸದಸ್ಯರಿಗೂ ಸ್ವಾಗತವನ್ನು ಕೋರ್ತೇನೆ. ಅದೇ ರೀತಿಯಾಗಿ ಕೆನರಾ ಬ್ಯಾಂಕಿನ ಜಿ ಎಂ ಜನರಲ್ ಮ್ಯಾನೇಜರ್ ಅವರಿಗೂ ನಾನು ತುಂಬು ಹೃದಯದ ಸ್ವಾಗತವನ್ನು ಕೋರಿ ಮಾನ್ಯರು ಕಾರ್ಯಕ್ರಮ ನಡೆಸಿಕೊಡ್ಬೇಕಂತ ವಿನಂತಿಸಿಕೊಳ್ತೇನೆ.
ಪೊಡೆಗೊಡೆಯ ಉಡುಪಿ ಶ್ರೀಕೃಷ್ಣ ಮುಖ್ಯ ಪ್ರಾಣನನ್ನು ಮನದಲ್ಲಿ ನೆನೆಯುತ್ತಾ ನಾಡಹಬ್ಬ ಪರ್ಯಾಯದ ಈ ಶುಭ ಸಂದರ್ಭದಲ್ಲಿ ಇದೇ ಹದಿನೆಂಟು ತಾರೀಕಿಗೆ ಪರಮ ಪೂಜ್ಯ ಶ್ರೀ ಶ್ರೀ ವೇದವರ್ಧನ ತೀರ್ಥ ಶ್ರೀಪಾದರು ಸರ್ವಜ್ಞ ಪೀಠವನ್ನು ನೀರುವ ಈ ಶುಭ ಸಂದರ್ಭದಲ್ಲಿ ಈ ನಾಡಹಬ್ಬವನ್ನು ಇನ್ನಷ್ಟು ವಿಜೃಂಭಣೆಯಿಂದ ಆಚರಣೆ ಮಾಡಬೇಕು. ಆ ಮೂಲಕ ಮೈಸೂರು ದಸರಾ ರೀತಿಯಲ್ಲಿ ನಮ್ಮ ಉಡುಪಿ ಪರ್ಯಾಯ ಕೂಡ ಆಗ್ಬೇಕೆಂಬ ಉದ್ದೇಶ ಇಟ್ಕೊಂಡು ಉಡುಪಿ ನಗರ ಸಭಾ ವತಿಯಿಂದ ಪ್ರಥಮ ಬಾರಿಗೆ ಉಡುಪಿಯ ಇಡೀ ನಗರಕ್ಕೆ ವಿದ್ಯುತ್ ದೀಪ ಅಲಂಕಾರವನ್ನು ಮೂಲಕ ಅನುದಾನದ ಮೂಲಕ ನಡೆಸ್ಕೊಡ್ಬೇಕೆಂಬ ಸಂಕಲ್ಪದೊಂದಿಗೆ ಈ ಸಂದರ್ಭದಲ್ಲಿ ನಾವು ಮಾಡಿದ್ದೇವೆ. ಇವತ್ತು ಈ ಪರ್ಯಾಯದ ಶುಭ ಸಂದರ್ಭದಲ್ಲಿ ಇಪ್ಪತ್ತಾರು ಜನ ಹದಿನೆಂಟರ ಪರ್ಯಾಯದ ಈ ಮೆರಗನ್ನು ಹೆಚ್ಚಿಸಬೇಕಂತ ದೃಷ್ಟಿಯಲ್ಲಿ ಶಿರೂರು ಪರ್ಯಾಯಕ್ಕೆ ಇನ್ನಷ್ಟು ಮೆರಗು ನೀಡಬೇಕು. ಶ್ರೀಯುತ ಟಿ ಕೆ ಸ್ವರೂಪ ಮೇಡಮ್ ಅವರು ನೆರವೇರಿಸಲಿಕ್ಕೆ ನಮ್ಮ ಜೊತೆಗೆ ಅವರು ಉಪಸ್ಥಿತರು. ಅದೇ ರೀತಿ ನಿಕಟಪೂರ್ವ ನಗರಸಭಾ ಅಧ್ಯಕ್ಷರಾದ ಶ್ರೀಯುತ ಪ್ರಭಾಕರ್ ಪೂಜಾರಿ ಅವರು, ಉಪಾಧ್ಯಕ್ಷರಾದ ಶ್ರೀಮತಿ ರಜನಿ ಹೆಬ್ಬಾರ್ ಅವರು, ಬಹುಶಃ ನಮ್ಮ ಅವಿಭಜಿತ ದಕ್ಷಿಣ ಜಿಲ್ಲೆಯಲ್ಲಿ ಹುಟ್ಟಿದ ಬ್ಯಾಂಕ್, ನಮ್ಮೆಲ್ಲರ ಬ್ಯಾಂಕ್ ಎನ್ಸ್ಕೊಂಡಿರುವಂತಹ ಕೆನರಾ ಬ್ಯಾಂಕಿನ ಜಿ ಎಂ ಆದ ಗಂಗಾಧರ್ ಅವರು, ಇಡೀ ತಂಡದವರು, ಅದೇ ರೀತಿ ನಮ್ಮ ಸ್ವಾಗತ ಸಮಿತಿಯ ಪ್ರಧಾನ ಕಾರ್ಯದರ್ಶಿಗಳಾದ ಶ್ರೀಯುತ ಮಟ್ಟ ರತ್ನಾಕರ್ ಹೆಗ್ಡೆ ಅವರು, ಕುತ್ಯಾರ್ ನವೀನ್ ಶೆಟ್ಟಿ ಅವರು, ಶರತ್ ಹೆಗ್ಡೆ ಅವರು.
ಈ ದೀಪಾಲಂಕಾರದ ಉದ್ಘಾಟನೆಯನ್ನು ಮಾನ್ಯ ಜಿಲ್ಲಾಧಿಕಾರಿಗಳು ನೆರವೇರಿಸಿಕೊಡ್ಬೇಕಂತೇಳಿ ನಾನು ಕೇಳ್ಕೊಳ್ತಾ ಇದ್ದೇನೆ. ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದ ಮಾನ್ಯ ಜಿಲ್ಲಾಧಿಕಾರಿಗಳಿಗೂ, ಮಾನ್ಯ ಶಾಸಕರಿಗೂ ಹಾಗೂ ಎಲ್ಲ ನಗರಸಭೆಯ ಸದಸ್ಯರಿಗೂ ತುಂಬ ಹೃದಯದ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೇನೆ.